R1 news में आपका स्वागत है। मैं हूं आफ्ताब काखंडकी।
ನಮ್ಮ ಪಕ್ಷಕ್ಕೆ ದಲಿತ ಸಂಘಟನೆಗಳ ಒಂದು ಬೆಂಬಲ ಇದೆ. ಅದರಲ್ಲಿ ಮುಖ್ಯವಾಗಿ ಶ್ರೀಧರ್ ಹಾಲ್ಯಾಳ್, DSS Bhima ಜ್ಯೋತಿ ರಾಜ್ಯ ಉಸ್ತುವಾರಿ ಇವರು ಉಪಸ್ಥಿತರಿದ್ದಾರೆ ನಮ್ಮನ್ನು ಬೆಂಬಲಿಸಲು. ಮಾರುತಿ ಬೂದಿಹಾಳ್, DSS ಭೀಮವಾದ ಜಿಲ್ಲಾಧ್ಯಕ್ಷರು ಉಪಸ್ಥಿತರಿದ್ದಾರೆ. ಅದರಂತೆ ದಯಾನಂದ್ ಹಾಲ್ಯಾಳ್, ಅಂಬೇಡ್ಕರ್ ಶಕ್ತಿ ಸಂಘ ಜಿಲ್ಲಾ ಅಧ್ಯಕ್ಷರು ಉಪಸ್ಥಿತರಿದ್ದಾರೆ. ಹಾಗೂ ಸದಾಶಿವ ಸಿಂದ್ರಿ, ಸಮತಾ ಸೈನಿಕ ದಳ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಇವರು ಉಪಸ್ಥಿತರಿದ್ದಾರೆ ನಮ್ಮನ್ನು ಬೆಂಬಲಿಸಲು. ಇನ್ನು ಮುಖ್ಯವಾಗಿ ಒಂದು ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ತಮ್ಮ ಮುಂದೆ ನಾನು ಪತ್ರಿಕಾಗೋಷ್ಠಿ ಪ್ರಾರಂಭಿಸೋಕ್ಕಿಂತ ಮುಂಚೆ ಇಲ್ಲಿ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲಾ ಲೋಕಸಭಾ RPI ಅಭ್ಯರ್ಥಿಯಾದಂಥ ಶಂಕರ್ ನಾಯ್ಕರವರು ಮರಾಠ ಸಮಾಜದ ಹಿರಿಯ ಮುಖಂಡರು ಹಾಗೂ ವಿಶೇಷವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮೇಲೆ ಹೆಚ್ಚಿನ ಕಾಳಜಿ ಉಳ್ಳಂಥ ಮಹಾನ್ ವ್ಯಕ್ತಿಯಾಗಿದ್ದು, ಇವರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ನೆರವುಗಳನ್ನು ಇವರು ಕೂಡ ಅವರಿಗೆ ಒದಗಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಇವರು ತಮ್ಮ ಮರಾಠ ಸಮಾಜದಿಂದ ನಮ್ಮನ್ನು ಈ ಜಿಲ್ಲೆಗೆ ಬೆಂಬಲಿಸಲು ಆಗಮಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾಗಿ ಇಂದಿನ ಭಾರತದ ರಾಜಕೀಯ ಚರಿತ್ರೆ ಬಹಳ ಚಿಂತಾಜನಕವಾಗಿದೆ. ಆರೋಪ, ಪ್ರತ್ಯಾರೋಪ, ಸುಳ್ಳಿನ ಸರಿಮಾಲೆಗಳ ಮಧ್ಯೆ ದೇವರು, ದಿಂಡರು, ಮಂದಿರ, ಮಸೀದಿ, ಜಾತಿ, ಧರ್ಮಗಳ ಮಧ್ಯೆ ವಿಷಬೀಜವನ್ನು ಬಿತ್ತುವ ಹೇಳಿಕೆಗಳನ್ನು, ಸುಳ್ಳಿನ ಸರಮಾಲೆಗಳನ್ನು ಸುರಿಸುತ್ತಿರುವ ರಾಷ್ಟ್ರೀಯ ಪಕ್ಷದ ನಾಯಕರುಗಳು ತಮ್ಮನ್ನು ತಾವೇ ಚಪ್ಪರಿಸ್ಕೊಳ್ಳತ್ತಾರ, ಬಡ್ಕೊಳತ್ತಾರ. ಈ ದೇಶದಲ್ಲಿ ಸಾಮಾನ್ಯ ಜನರ ಬದುಕು ಕಟ್ಟುವುದಾಗಲಿ, ಶಿಕ್ಷಣ ರಾಷ್ಟ್ರೀಕರಣ ಮಾಡುವುದಾಗಲಿ, ರೈತರ ಬದುಕು ಹಸನು ಮಾಡುವುದಾಗಲಿ, ಮಹಿಳೆಯರಿಗೆ ಸುರಕ್ಷತೆ ಒದಗಿಸುವುದಾಗಲಿ, ಮೂಲಭೂತ ಸೌಲಭ್ಯದಿಂದ ವಂಚಿತರಾದ ನಾಗರಿಕ ಮತ್ತು ಮಹಿಳೆಯರಿಗೆ ಅವುಗಳನ್ನು ಒದಗಿಸುವ ಬಗ್ಗೆ ಮಾತನಾಡುವುದಾಗಲಿ, ಯಾವುದೇ ಯೋಜನೆಗಳನ್ನು ರೂಪಿಸದೆ, ಕಾರ್ಯಗತ ಮಾಡದೆ, ಕೇವಲ ಹುಸಿ ಭಾಷಣ ಮಾಡುತ್ತಾ ನಿರುದ್ಯೋಗವನ್ನು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಸೃಷ್ಟಿಸದೆ ಸರ್ಕಾರಿ ಸಂಸ್ಥೆಗಳನ್ನ ಮಾರ್ತಾ ಇದ್ದಾರೆ. ಇದು ಒಂದು ಇಲ್ಲಿ ಈ ರಾಜಕೀಯ ಪಕ್ಷದ ನಮಗೆ ಯಾರು ಕೇಳಲ್ಲ ಅನ್ನುವ ಭಾವನೆ ವ್ಯಕ್ತವಾಗ್ತಿದೆ. ಇನ್ನು ಮುಂದೆ ಇವು ಕಾಂಗ್ರೆಸ್ದವ್ರು ಏನ್ ಮಾಡತ್ತಾರಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕೊಂಡ್ಕೊಂಡಾರೆ ನಂಗೆ ನಡೆಸ್ಯಾರ ಇವರು.
ಇಂದಿನ ಈ ಕಾಂಗ್ರೆಸ್ ಅಂದು 1932ರಲ್ಲಿ ದುಂಡು ಮೇಜಿನ ಪರಿಷತ್ತಿಯನ್ನು 3 ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆಗ್ತಾವ. ಅಲ್ಲಿ ಅಂಬೇಡ್ಕರ್ನ ವಿರೋಧ ಮಾಡ್ಕೋತೆ 3 ದುಂಡು ಮೇಜಿನ ಪರಿಷತ್ತಿಗಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೇಳ್ತಾರ. ಆದ್ರ ಅಲ್ಲಿ ಇವರು ಮುಖ್ಯವಾಗಿ ಮಾಡೋದೇನಪ್ಪಾ ಅಂತಂದ್ರ, ಅಂಬೇಡ್ಕರ್ ಅವರಿಗೆ ಈ ಕಾಂಗ್ರೆಸ್ದ ಈ ಗಾಂಧಿ ಅನ್ನೋ ಒಬ್ಬ ಈ ದೇಶದ ವ್ಯಕ್ತಿ, ಕಾಂಗ್ರೆಸ್ ವ್ಯಕ್ತಿ, ಈಗ ಮುಸ್ಲಿಂ ರಂಗದಾರ ಪಾಕಿಸ್ತಾನ ಹಂಗೈತಿ ಅಂತೇಳಿ ಅನ್ನೋರು ಜಿನ್ನನ್ ಬಲಿ ಕುರಾನ್ ತಗೊಂಡ್ ಹೋತಾರ. ಎದಕ್ ಹೋತಾರಪ್ಪ ಅಂತಂದ್ರ, ಅಂಬೇಡ್ಕರ್ಗೆ ನೀವು ಬೆಂಬಲಿಸ್ಬೇಡ್ರಿ ಜಿನ್ನಾ ಅವ್ರೆ, ನಿಮಗ್ ನಾವು ಬೆಂಬಲ ಕೊಡ್ತೇವು, ಅದಕ್ಕೆ ಅಂಬೇಡ್ಕರ್ ಚಲೋ ಇಲ್ಲ, ಅವ ಅಸ್ಪೃಶ್ಯ ಅದನ, ಅವ್ರಿಗೆ ಅಧಿಕಾರ ಕೊಡಬಾರ್ದು ಅಂತೇಳಿ ಜಿನ್ನನ್ ಬಲಿ ಕಾಂಗ್ರೆಸ್ ಗಾಂಧಿ ಹೋತಾನ. ಅಂದ್ರೆ ದೇಶ ಸ್ವತಂತ್ರಕ್ಕಿಂತ ಪೂರ್ವದಿಂದಲೂ ಹಿಡಿದು ಈ ಕಾಂಗ್ರೆಸ್ನವರು ಏನು ಅಂಬೇಡ್ಕರ್ನ ವಿರುದ್ಧ ಮಾಡುವಂತ ಅದು ಲಂಡನ್ ಪಾರ್ಲಿಮೆಂಟ್ದಾಗ ಮಾಡ್ತಾರೆ. ಈಗ ಕೇಳಿದ್ರೆ ಅವರು ಮುಸ್ಲಿಮರು ಪೂರಾ ಹೊಟ್ಟೆಗೆ ಒಳಗೆ ಹಾಕೋದ ಅನ್ನೋಲಕ್ಕಿ ಮಾತಾಡ್ತಾರೆ ಇವರು ಕಾಂಗ್ರೆಸ್ದವರು. ಭಾರತದ ಸಂವಿಧಾನವನ್ನ ರಚನೆ ಮಾಡುವ ಮುಂಚೆ ಏನು ಸಭೆ ನಡೀತದ, ಅವಾಗ ಪ್ರತಿಯೊಬ್ಬರು ಒಂದೊಂದು ಪ್ರಾಂತದಿಂದ ಆಯ್ಕೆ ಆಗ್ಬೇಕಾಗಿರ್ತದೆ. ಅಲ್ಲಿ ಕಾಂಗ್ರೆಸ್ನವರು ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ರನ್ನ ತಮ್ಮ ಎಲ್ಲಾ ಶಕ್ತಿಯನ್ನ, ತಮ್ಮ ಬಲವನ್ನ, ಹಣವನ್ನ, ಅಧಿಕಾರವನ್ನ ಉಪಯೋಗ ಮಾಡ್ಕೊಂಡು ಅಂಬೇಡ್ಕರ್ನ ಸೋಲಿಸ್ತಾರ ಕಾಂಗ್ರೆಸ್ ಅವರು. ಆಮೇಲೆ ಮಾಡಿದಾಗ ನೀರು ಕುಡಿಯೋದು ಎಲ್ಲರ ಹಕ್ಕೈತಿ, ಮಾಡಿದಾಗ ಕೆರೆ ನೀರು ಮುಟ್ಟಿಸ್ಬಿಡಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಲ್ಲಿ ಕೆರೆ ನೀರು ಮುಟ್ಲಕ್ ಹೋದ್ರ ಕಲ್ಲಿಲ್ಲಿ ಹೊಡೆದು ಅಂಬೇಡ್ಕರ್ ಮೇಲೆ ಹಲ್ಲೆ ಮಾಡ್ತಾರೆ. ಈಗ ನಾವು ದಲಿತರು, ಅಂಬೇಡ್ಕರ್ ವಂಶಸ್ಥರೆಲ್ಲರೂ ಹಿಂದೂಗಳು ಅಂತ ಹೇಳ್ತಾರ ಈ ಕಾಂಗ್ರೆಸ್ದವರ ಅಲ್ಲಿ, ಬಿಜೆಪಿ ಅವರಲ್ಲಿ. ಆದ್ರ ಅಂದ ಕಾಳಾರಾಮ್ ಮಂದಿರ ನಮಗ್ ಪ್ರವೇಶ ಮಾಡಿಸ್ಕೊಡೋದಿಲ್ಲ. ಅಂಬೇಡ್ಕರ್ರು ಲಂಡನ್ನ ದುಂಡು ಮೇಜಿನ ಪರಿಷತ್ತಿನಲ್ಲಿ ದಲಿತರಿಗೆ ಪ್ರತ್ಯೇಕ ಚುನಾವಣೆ ಪದ್ಧತಿಯನ್ನ ಕೇಳಿ ಅಲ್ಲಿ ಹೋರಾಟ ಮಾಡಿ ಆ ಹಕ್ಕನ್ನ ಪಡೆದುಕೊಂಡು ಬರ್ತಾರೆ. ಅಂದ್ರೆ ದಲಿತರಿಗೆ ಪ್ರತ್ಯೇಕವಾಗಿ ತಮ್ಮ ದಲಿತ ನಾಯಕರನ್ನ ಆಯ್ಕೆ ಮಾಡ್ಲಕ್ಕ ಅವರಿಗೆ ಪ್ರತ್ಯೇಕ ಕ್ಷೇತ್ರಗಳನ್ನ ಮಾಡಿ, ಮೀಸಲು ಅಲ್ಲ, ಬಾಬಾ ಸಾಹೇಬ್ರು ಎಂದೂ ಮೀಸಲಾತಿ ಕೇಳಿಲ್ಲ. ಈಗ ನಾವು ಮೀಸಲಾತಿ ನಮ್ಮ ಬರೀ ದಲಿತರಿಗೆ ಅಷ್ಟೇ ಸಿಗತ್ತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದೂ ಮೀಸಲಾತಿ ಕೇಳಿಲ್ಲ. ನಮಗೆ ಪ್ರತ್ಯೇಕವಾಗಿ ಮತದಾನದ ಹಕ್ಕು ಬೇಕು, ಒಂದು ನಮ್ಮ ಸಮುದಾಯದ ಜನರಿಗೆ, ಇನ್ನೊಂದು ಯಾರು ಜನರಲ್ಲ ಅಲ್ಪಸಂಖ್ಯಾತರು ಯಾರು ನಿಂತಿರ್ತಾರ ಅವರಿಗೆ ಒಂದು ಓಟ್ ಹಾಕ್ಲಕ್ಕ ನಮಗೆ 2 ಓಟಿನ ಹಕ್ಕು. ಈ ಹಕ್ಕಿನ ವಿರುದ್ಧ, ಈ 2 ಹಕ್ಕಿನ ವಿರುದ್ಧ, 2 ಓಟಿನ ಹಕ್ಕಿನ ವಿರುದ್ಧ ಈಗ ಏನು ಕಾಂಗ್ರೆಸ್ಸಿನ ಗಾಂಧಿಗಳು ಅದಾರಲ್ಲ, ಜೈಲ್ನಾಗ ಉಪವಾಸ ಕುಂದಿರ್ತಾರೆ 21 ದಿವಸ. ಆ ಬ್ರಿಟಿಷ್ ಇರೋದು ಕುಂದ್ರಲ್ಲಿ ಇವರು, ದೇಶ ಬಿಟ್ಟು ಹೋಗ್ರಪ್ಪ ನೀವು, ನಾ ಉಪವಾಸ ಕುಂದಿರ್ತೀನಿ ಅಂತೇಳಿ. ಯಾಕಂದ್ರೆ ಇವ್ರು ಬರೀ ಹಂಗೆ ಉಪವಾಸ ಕೂತಿದ್ರೆ ಗುಂಡೆ ಹಾಕ್ತಿರಿ ಇವ್ರಿಗೆ, ಇವ್ರಿಗೇನು ಅವ್ರು ಬಿಡ್ತಿದ್ದಿಲ್ಲ. ಆದ್ರೆ ಈ ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಪಟ್ಟಂತ ಜನರು ಜಾಗೃತರಾಗಿತ್ತಾರಲ್ಲ ಅನ್ನೋ ಒಂದು ಕೆಟ್ಟ ಭಾವನೆಯಿಂದ ಈ ಕಾಂಗ್ರೆಸ್ಸಿಗರು ಏನ್ ಮಾಡ್ತಾರೆ, ಆ ಏನು ಉಪವಾಸ ಸತ್ಯಾಗ್ರಹನ ಒಂದು ಅಸ್ತ್ರವನ್ನ ಅಂಬೇಡ್ಕರ್ರ ಮೇಲೆ ಬಿಟ್ಟು, ಆ ಕಸ್ತೂರಿಬಾ ಗಾಂಧಿ, ಗಾಂಧಿ ಅವ್ರ ಹೆಂಡತಿ, ಆ ತಾಳಿ ತೊಗೊಂಡು ಹೋಗ್ತಾರ ಅವ್ರು, ಬಾಬಾ ಸಾಹೇಬ್ ಕಾಲ್ ಮೇಲೆ ಇಟ್ಟು ಕೇಳ್ತಾರ ಅವ್ರು, ನನ್ನ ಗಂಡಂದು ತಾಳಿ ಉಳಿಸ್ರಿ ನಮಗೆ ಅಂತೇಳಿ. ಹಲ್ಲೆ ಮಾಡ್ಲಕ್ಕೂ ಪ್ರಯತ್ನ ಮಾಡ್ತಾರ, ಅಂಜಿಕೆ ಹಾಕ್ಲಕ್ಕೂ ಪ್ರಯತ್ನ ಮಾಡ್ತಾರ, ಏನೂ ಆಗಲ್ಲಪ್ಪ ಅಂತಂದ್ರೆ ಲಾಸ್ಟಿಗೆ ಉಪವಾಸ ಕೂತು ಈ ಕೋಟಿ ಕೋಟಿ ದಲಿತರೇನ ಈ ದೇಶದಾಗ ಅದಾರ, ಇವರ ಹಕ್ಕನ್ನ ಕಸ್ಕೊಳ್ಳುವಂತ ಕೆಲಸ ಈ ಕಾಂಗ್ರೆಸ್ದವರು ಈ ಉಪವಾಸದ ಮುಖಾಂತರ ಅದನ್ನ ನಮ್ಮಿಂದ ಕಿತ್ಕೋತಾರ. ಇನ್ನು ಈ ದೇಶ ಸಾಮ್ರಾಟ ಅಶೋಕನ ಕಾಲದಲ್ಲಿದ್ದಂತ ಎಲ್ಲಿ ಇರಾನ, ಇರಾಕ್ ಹಿಡ್ಕೊಂಡು ಎಲ್ಲಾನು ಇತ್ತು. ಆದ್ರೂ ಬ್ರಿಟಿಷರಿಗೆ ಹೋಗಾಕ್ರ, ಬಿಟ್ಟು ಹೋಗಾಕ್ರ, ಇದು ಏನು ಪಾಕಿಸ್ತಾನ, ಆಮೇಲೆ ಬಾಂಗ್ಲಾ, ಈ ಏನು ಈ ನಮ್ಮ ಪ್ರದೇಶಗಳಿದ್ವಲ್ಲ, ಕೇವಲ ತಾವು ಏನ ಈ ಅಧಿಕಾರವನ್ನ ಹಿಡಿಯುವಂತ ಒಂದು ಸ್ಪೆಷಲಿ ವರ್ಗವನ್ನ ಇವರು ಏನು ಕ್ರಿಯೇಟ್ ಮಾಡ್ಕೊಂಡಿರಲ್ಲ, ಅವರಿಗೆ ಅಧಿಕಾರ ಸಿಗ್ಬೇಕಂತೇಳಿ ಇಂಡಿಯಾ ಪಾಕಿಸ್ತಾನ ಅಂತೇಳಿ ಈ ದೇಶವನ್ನು ವಿಭಜನೆ ಮಾಡಿದವರು ಕಾಂಗ್ರೆಸ್ದವರು. ದಲಿತರನ್ನ, ಅಂಬೇಡ್ಕರ್ರನ್ನ ಶೋಷಣೆ ಮಾಡಿದವರು ಇವರು ಕಾಂಗ್ರೆಸ್ದವರು. ಈಗ ದಲಿತರು, ಅಲ್ಪಸಂಖ್ಯಾತರು ಇವರು, ನಾವು ಅವ್ರದ್ದು ವೋಟ್ ಬ್ಯಾಂಕ್ ಅಂತ, ಅವ್ರಿಗೆ ನಾವು ವೋಟ್ ಹಾಕೋದು, ಅವ್ರಿಗೆ ಅಧಿಕಾರ ಕೊಡೋದು. ಇವರು ಬಿಜೆಪಿ ಜೊತೆಲೆ ಹೊಂದಾಣಿಕೆ ಮಾಡ್ಕೋತಾರೆ ಇವರು. ಕಾಂಗ್ರೆಸ್ ಮತ್ತು ಬಿಜೆಪಿ ಇವು ಎರಡು ಒಂದೇ, ಎರಡು ಮುಖಗಳು.